ಏ ಕೆ ವಿ ಎನ್ ಪ್ರೊಡಕ್ಷನ್ ಗೊತ್ತಾ? ಏ ಮಗ ಎಲ್ಲಿ ಸುಪ್ರೀತ್ ಅವರು? ಮಗನೇ ನಿಂಗೇನ ಗೊತ್ತಾ? ಅಲ್ಲ, ನಂಗೆ ಗೊತ್ತಿತ್ತು, ನಂಗೆ ಕಾಸು ಕೀಸ್ ಕೊಟ್ಟಿಟ್ಟಿದ್ದೆ ಹೆಂಗೆ ನೀನಂತ. ಓಕೆ, ಇಲ್ಲ ಮಗನೇ, ನಂಗೂ ಗೊತ್ತಿಲ್ಲ.
ಓಕೆ, ಸೊ ಹ್ಮ್
ಅಮ್ಮ ಮೈಕ್ ಕೊಡ್ರು ಅಲ್ಲಿ ಮಕ್ಕಳ, ಪ್ಲೀಸ್. ಯಾಕೆ ಒಂದೇ ಮೈಕ್ ಏನ್ರ? ಈ ಕಡೆ ಒಂದೆರಡು, ಆ ಕಡೆ ಒಂದೆರಡು ಕೊಡ್ರಲ್ಲ ಮೈಕ್ ಯಾಕ? ಅವ್ರು ಕೇಳ್ಬೇಕಾ? ನಾವು
Prem sir,
what is ನಿಮ್ ಕ ಇದು ಅಮ್ಮ?
ಕೀರ್ತಿ ಪಾಟೀಲ್ ಮಾತಾಡ್ತಿರೋದು. ಯಾವಾಗಲೂ ಅಪ್ಡೇಟೆಡ್ ವರ್ಷನ್ ಅಲ್ಲಿ ನೀವು ಸಿನಿಮಾಗಳನ್ನ ಮಾಡ್ತಾ ಹೋಗ್ತೀರಾ, ಅದೇ ರೀತಿ ಕಥಾ ಹಂದರ ಕೂಡ ಇರುವಂತದ್ದು. ನಿಮ್ಮ ರೆಟ್ರೋ ಸ್ಟೈಲ್ ಸಿನಿಮಾದಲ್ಲಿ ಈಗಿನ ಜೆನ್ಜಿ ಲವ್ ಏನಾದರೂ ತೋರಿಸಿದೀರಾ ಅಂತ?
ಅಂದ್ರೆ ಜನ್ಜಿ ಅಂದ್ರೆ ನಂಗೆ ಕನ್ನಡ ಕೇಳಕ್ ಮಗ.
ಈಗಿನ ಕಾಲಘಟ್ಟದ love story sir, Gen Z.
Okay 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 ನನ್ಗೆ ಅದು ಇಂಗ್ಲೀಷ್ ಅರ್ಥ ಆಗಲ್ಲ, ಸಾರಿ ಕಂದ, ಬೇಜಾರು ಮಾಡ್ಕೊಬೇಡ ಹಂಗೆ ಹೇಳ್ದೆ ಅಂತ.
Gen Z.
ಅಲ್ಲಲ್ಲ, ನನ್ಗೆ ದಯ ನಾನು ಹಂಗೇನೆ, ನಾನು ಮಾತ್ರ ನಾನೇನು ಡೌಗ್ಯೂ ಮಾಡಲ್ಲ. ಸೊ ನನ್ಗೆ ಸಡನ್ ಕೆಲವು ಪದಗಳು ಅರ್ಥ ಆಗಲ್ಲ, ಕೆಲವು ಪದಗಳು ನನ್ಗೆ ಅರ್ಥ ಆಗಲ್ಲ. ಇಂಗ್ಲೀಷು ಅರ್ಥ ಆಗುತ್ತೆ, ನಾನು ಮಾತಾಡ್ತೀನಿ, ಆರ್ಟಿಸ್ಟ್ಗಳು ಹೋಗ್ತೀನಿ, ಇಂಡಿಯಾ ಸುತ್ತಾ ಇದ್ದೀನಿ, ನನ್ಗೆ ಅರ್ಥ ಆಗುತ್ತೆ. ಬಟ್ ತುಂಬ ಕೆಲವು ರಿಸ್ಕ್ ಪದಗಳು ಅರ್ಥ ಆಗಲ್ಲ ಮಗ. ಸುಮ್ಮನೆ ನಾನೇನೋ ಮಾತಾಡಿ ಯಾಕೆ ಬೇಕು?
ಹೌದು, ಕರೆಕ್ಟ್ ಕರೆಕ್ಟ್.
ಓಕೆ ಮಗನೇ, ಏನು ಆ ಥರದ್ದೇನಿಲ್ಲ. ನನಗೆ ನೈನ್ಟೀನ್ ಸೆವೆಂಟೀಸ್ ಏಯ್ಟೀಸ್ ಅಂಡರಲ್ಲಿ ನಡೆಯೋ ಒಂದು ರಿಯಲ್ ಸ್ಟೋರಿ ಇದು, ಅದನ್ನ ಇಟ್ಕೊಂಡು ಮಾಡಿದ್ದೀನಿ ಕಂದ. ನಾಟ್ಲೆಗೆ ಪಬ್ಬು ಪೆಪ್ಪಿ ಆ ಥರದ್ದು ಯಾವುದಿಲ್ಲ, ವಿತ್ ಎಮೋಷನ್ಸ್. ನೀವು ಸಿನಿಮಾ ನೋಡಿದಾಗ ತುಂಬಾ ಎಮೋಷನ್ ಕನೆಕ್ಟ್ ಆಗ್ತೀರಾ, ಅದೊಂದು ಗೊತ್ತು ಮಗನೇ ನನಗೆ. ಅದೊಂದು ಅದೊಂದು ಟ್ರೈ ಮಾಡಿದ್ದೀನಿ ಮಕ್ಕಳ.
ಈ ಹೊಸ ಎಕ್ಸ್ಪೆರಿಮೆಂಟ್ ಯಾವಾಗ ನೋಡ್ಬೋದು ಸರ್?
ಅದು ಆಗಸ್ಟ್ಗೆ ಬರುತ್ತೆ ಮಗನೇ, ಆಗಸ್ಟ್ಗೆ ಸ್ಕ್ರೀನ್ ಮೇಲೆ ಬರುತ್ತೆ ಕಂದ.
Okay sir, thank you.
Okay, thank you ಮಕ್ಕಳ.
ಅವ್ರ ಜೆನ್ಸಿ ಕಿಡ್ಸು.
ಹಾ, ಅವು ಅರ್ಥ ಆಗಲ್ಲ ಇಂಗ್ಲೀಷು.
Hi sir.
ಹಾ, ಹೇಳಪ್ಪ.
ಸರ್, ಈ ಸಾಂಗ್ ಅನ್ನ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬೇರೆ ಬೇರೆ ಸಿಂಗರ್ಸ್ ಹಾಡಿದ್ದಾರೆ, ಟಿಪ್ಪು ಅವರು ಅಥವಾ ಮಿಕಾ ಸಿಂಗ್ ಅವರು. ಸೊ ಲಿರಿಕ್ಸ್ ಕೇಳಿದಾಗ ಅವರ ಫಸ್ಟ್ ರಿಯಾಕ್ಷನ್ ಯಾವ ತರ ಇತ್ತು ಅಂತ?
ತುಂಬಾ ಚೆನ್ನಾಗಿತ್ತಮ್ಮ. ಕನ್ನಡ ನಾನು ಬರ್ದಿದ್ದೀನಿ ಮಗನೇ, ಆ, ತೆಲುಗು ಚಂದ್ರಬೋಸ್ ಬರ್ದಿದ್ದಾರೆ, ತ್ರಿಬಲ್ ಆರ್ ಆಸ್ಕರ್ ಬತ್ತಲ್ಲ ಅವ್ರು ಬರ್ದಿದ್ದಾರೆ. ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಅಂಡ್ ತಮಿಳ್ ಬಂದು ಮದನ್ ಕರ್ಕಿ ಬರ್ದಿದ್ದಾರೆ, ವೈರಮುತ್ತು ಅವ್ರ ಸನ್ ಅವ್ರು ಬರ್ದಿದ್ದಾರೆ. ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ. ಮನಂ ಗೋಪಾಲ್ ಕೃಷ್ಣ ಬರ್ದಿದ್ದಾರೆ. ಫಸ್ಟ್ ಫಸ್ಟ್ ಲೈನ್ ಹೇಳಿದಾಗ ನಾವು ಭಾಳ ಕ್ಯಾಚಿ ಆಗಿದೆಯಲ್ಲ ಇದು, ನಲ್ಲ ಇರಕ್ಕೆ ಅನ್ಕೊಂಡು ಅವರು ಇವರು. ಸೊ ಎಲ್ಲರೂ ತುಂಬಾ ಕ್ಯಾಚಿ ಕ್ಯಾಚಿ ವರ್ಡ್ಸ್ ಅಂದ್ರು. ಯಾಕಂದ್ರೆ ಓಪನಿಂಗ್ ವರ್ಡ್ಸನ್ನೇ ಸೆಟ್ ಆಗಲ್ಲ ಹೋಗಿ ನಿಂಗೆ ನಂಗೋ ನಿಂಗು ಅಂತ. ಅದನ್ನ ತಗೊಂಡೋಗಿ ನಾವು ಪಂಜಾಬು, ನಾವು ಅರ್ಜುನ್ ಹೇಳಿದ್ರು ಪಂಜಾಬ್ ಇದಕ್ಕೆ ಕನೆಕ್ಟ್ ಮಾಡೋಣ. ಮೇರಾ ತೇರಾ ಏನದು ಹಿಂದಿ ಮಗನೇ?
ಮೇರಾ ತೇರಾ ಕೈಸಾ ಮೇಲ ಬಿಲ್ಲೋ.
ಆ ಮೇರಾ ತೇರಾ ಕೆಸ ಮೇಲ್ ಬಿಲ್ಲೋ ಅಂತ. ಅದ ನೋಡಿ, ಇದು ಸೆಟ್ ಆಗಲ್ಲ ಇಲ್ಲಿ ನಮ್ಮ ಕನ್ನಡ ಸೆಟ್ ಆಗಲ್ಲ, ಅಲ್ಲಿ ನೋಡಿದ್ರೆ ಪಂಜಾಬ್ ಆ ಥರ. ಸೊ ಹಂಗೆ ಹಿಂದಿ ಆ ಥರ ಕನೆಕ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಅದ್ಭುತ ಹೋಗ್ತೀವಿ ಯಾಕಂದ ಎಲ್ಲ.
Thank you, thank you sir.
Prem sir, ತೆಲುಗುಲು ಏನಿದೆ ಅಂತ ಹೇಳ್ತೀರಾ? ತೆಲುಗು, ತಮಿಳ್ ಫಸ್ಟ್ ಲೈನ್.
ಬೇಡ ಮಗ, ನೀನ್ ಸುಮ್ಮನೆ ಇರು ನೀನು. ಹಾ, ಈಗೆಲ್ಲ ರಿಲೀಸ್ ಆಗ್ಬಿಟ್ಟಿದೆ, ಎಲ್ಲ ಕೇಳ್ಕೊತಾ ಇರ್ತಾರೆ.
ಧ್ರುವ ಸರ್, ಈ ಸಾಂಗು ಅದ್ದೂರಿ ಸಿನಿಮಾದಲ್ಲಿ ಇಲ್ಲಿ ಇಲ್ಲಿ ತೂ ಅಂತ ಉಗಿದರು ನಿನ್ನ ಹಿಂದೆ ಬರ್ತೀನಿ ಹೋಗಿ, ಆ ಸಾಂಗು ಮತ್ತೆ ಈ ಸಾಂಗ್ ಒಂದೇ ತರ ಕೇಳಿಸ್ತಾ ಇದೆ.
ಇಲ್ಲ ನೋಡಿ, ಅದಕ್ಕೆ ಕಂಪೋಸರ್ ಹರಿಕೃಷ್ಣ ಸರ್, ಇದಕ್ಕೆ ಅರ್ಜುನ್ ಜನ್ಯ ಸರ್. ಮತ್ತೆ ಅದು ಮ್ಯಾಮ್ ಹೇಳ್ದಂಗೆ ಜೆನ್ಸಿ ಇತ್ತು ಅದರಲ್ಲಿ, ಇದು retro, proper retro mood. So ಅದೇ ಬೇರೆ, ಇದೇ ಬೇರೆ. ಆ ಮ್ಯೂಸಿಕ್ ಡೈರೆಕ್ಟರ್ ಬೇರೆ, ಈ ಮ್ಯೂಸಿಕ್ ಡೈರೆಕ್ಟರ್, ಆ ಚಿತ್ರನ ಬೇರೆ, ಈ ಚಿತ್ರನ ಬೇರೆ.
ಧ್ರುವರೇ
ನೀವು ಕೇಳಕ್ ಚಾನ್ಸ್ ಇಲ್ಲ. ಎರಡು ಮನೆಗೆ ಹೋಗ್ಬಿಟ್ಟು ಎರಡು ಜೊತೆ ತನಕ ಕೇಳಿ ದಯವಿಟ್ಟು ಪ್ಲೀಸ್.
ಧ್ರುವರೇ ಒಂದು ನಿಮಿಷ.
ಚಾನ್ಸ್ ಇಲ್ಲ, ಥಿಂಕು ಮಾಡೋಕ್ಕಾಗಲ್ಲ ನೀವು. ಈ ಸಾಂಗ್ನ ಆ ಸಾಂಗ್ ಹೋಲ್ಸ್ಲೇಬೇಡಿ, ಆ ಸಾಂಗ್ನ ಈ ಸಾಂಗ್ ಹೋಲ್ಸ್ಲೇಬೇಡಿ, ಥಿಂಕು ಮಾಡೋಕ್ಕಾಗಲ್ಲ ನೀವು, ನೆವರ್.
ಲಾಸ್ಟ್ ಟೈಮು ಶಿವ ಶಿವ ಸಾಂಗ್ಗೆ ನಿಮ್ಮನ್ನು ಕಾರ್ ಮೇಲೆ ಹತ್ಸಿದ್ರು, ನೀವು ಸ್ವಲ್ಪ ಎದ್ರುಕೊಂಡಿದ್ರಿ ಕಾರ್ ಮೇಲೆ ಹತ್ತಿ. ಈ ಸಾಂಗ್ ಯಾವ್ದ್ರ ಮೇಲೆ ಹತ್ತಿಸ್ತಾರೆ ಪ್ರೇಮ್ ಅವರು ಅಂತ?
ಫ್ಲೈಟ್ ಹತ್ತಿಸ್ತಾವ್ರಣ.
ಹಾಂ, ಆ ಕಮಿಟ್ಮೆಂಟ್ ಹೆಂಗೆ ಅಂತ.
ಅದೇ ಈಗ ಆಮ್ಸ್ಟರ್ಡಮ್ ಕರ್ಕೊಂಡು ಹೋಗೋದಕ್ಕೆ ಫ್ಲೈಟ್ ಹತ್ತಿಸ್ತಾವ್ರೆ.
ನಾನು ಬರ್ಬೇಕಾದ್ರೆ ಲೊಕೇಶನ್ ಎಲ್ಲ ನೋಡ್ಕೊಂಡ್ ಬಂದೆ ಜಗಣ. ಬರ್ಬೇಕಾದ್ರೆ ಕೇಳ್ದ, ಅಣ್ಣ ಫ್ಲೈಟ್ ನಡುಕ್ತಾ ಅಂದ. ಇಲ್ಲ ಕಣ, ಯಾರು ಹೇಳಿದ್ರು ನಿನ್ಗೆ? ಇಲ್ಲ ಇಲ್ಲ, ಅರ್ಧದಲ್ಲಿ ಏನೋ ನಡುಕ್ತಂತೆ. ಸೊ ಅದಕ್ಕೆ ಕೇಳ್ದೆ ನಾನು, ಏನು ನಡ್ಗಲ್ಲ ಬಾರಲ್ಲ ಹೋಗೋಣ. ಅವನಿಗೆ ಫ್ಲೈಟ್ ಹತ್ತಕ್ಕೆ ಭಯ, ಅದಕ್ಕೆ ಏನು ನಡ್ಗಲ್ಲ ಬಾ, ನನ್ನ ಮಾತು ಕೇಳು.
ಯಾಕಂದ್ರೆ ಫಸ್ಟೇ ಪ್ರಿಪೇರ್ ಆಗ್ಬಿಟ್ರೆ ಬೆಸ್ಟು. ಅಲ್ಲಿ ಹೋಗಿ ವೇದಿಕೆ
ಎಲ್ಲಾರ ಫ್ಲೈಟ್ ಗಿಟ್ ಇಳಿದ್ರೆ ಸಮುದ್ರದಲ್ಲಿ ಇಳಿತದೆ, ಈ ಜೋಡ್ಕೊಂಡು ಈ ಜೋಡ್ಕೊಂಡು ಹೆಂಗ ಬರ್ಬೋದು, ಏನ್ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಯಾರ ಸುಮ್ಮನೆ ಕೈ ಹೆಂಗಂದ್ರೆ ನಮ್ಮವ್ರು ಕನ್ನಡಿಗರು ಯಾರು ಇರ್ತಾರೆ, ಹಿಡ್ಕೊ ಹಿಡ್ಕೊಳ್ಳೋ ನನ್ನ ಮಕ್ಳ ಅಂತ ಹಿಡ್ಕೊ ಬರ್ತಾರೆ, ತೊಂದರೆ ಇಲ್ಲ.
ಧ್ರುವ ಅವರೇ, ಏನ್ ಹೇಳ್ತೀರಾ?
ಅವ್ರ ಮುಖ ನೋಡಿ, ಅವ್ರ ರಿಯಾಕ್ಷನ್ ನೋಡಿ.
ನೋಡಿ, ಕೊಡಕ್ ಆಗ್ತಾ ಇಲ್ಲ.
ಅಲ್ಲ, ಅವ್ರು ಹೋಗಿ ಬಂದಾದ್ಮೇಲೆ ಎಲ್ಲ ಆರ್ಟಿಸ್ಟ್ಗಳ ಲೊಕೇಶನ್ ಹೇಗಿತ್ತು ಅಂತ ಕೇಳಿದ್ರೆ ನಾನು ಒಬ್ಬರೇ ಅನ್ಸುತ್ತೆ, ಅಣ್ಣ ಟರ್ಬ್ಯುಲೆನ್ಸ್ ಆಯ್ತಾ ಅಂತ ಕೇಳಿದ್ದು. ಏ ಏನಿಲ್ಲ, ಅದ್ರ ಪಾಡಿಗೆ ಅದು ಅಲ್ಲಾಡ್ತಿತ್ತು, ನಮ್ಮ ಪಾಡಿಗೆ ನಾವು ಬಂದ್ಬಿಟ್ವಿ ಅಂತ. ಸೊ ಇಲ್ಲ, ಆಮ್, ಆ, ಈ ಸಾಂಗಲ್ಲಿ ಆಗ್ಲೇ ಹೇಳ್ದಂಗೆ ಎಷ್ಟೊಂದು ಜನ ಟ್ಯಾಲೆಂಟ್ಸಿಗೆ ಒಂದು ಅವಕಾಶ ಸಿಗತ್ತೆ, ಅವ್ರನ್ನ ನೋಡಿ ನಮಗೆ ಕಲಿಯುವಂಥ ಒಂದು ಅವಕಾಶ ಸಿಗುತ್ತೆ. ಸೊ ಅವ್ರು ಹೆಂಗೆ ಮಾಡಿರ್ತಾರೆ, ಇವ್ರು ಯಾವ ಥರ ಸೆಲೆಕ್ಟ್ ಮಾಡ್ತಾರೋ, ಅವ್ರು ಎಲ್ಲತ್ತಿ ಏನು ಮಾಡಿರ್ತಾರೋ ಅಲ್ಲೇ ನಮ್ಮನ್ನ ಹತ್ತಿಸ್ಬಿಟ್ಟು ಮಾಡಿಸ್ತಾರೆ. ಸೊ ಯಾರು ದಯವಿಟ್ಟು ಅದೊಂದು ರಿಕ್ವೆಸ್ಟ್, ಎಲ್ಲೂ ಹತ್ತದೇನೆ ಒಂದು ಸ್ಟೆಪ್ ಮಾಡಿ ನಮ್ಮ ಹತ್ತಿಸಲ್ಲ.
ಧ್ರುವ ಸರ್, ಧ್ರುವ ಸರ್ ಇಲ್ಲಿ ಸರ್ ಇಲ್ಲಿ ಸರ್, ಈ ಸಿನಿಮಾ ಬೇರೆ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ.
ಹಾಂ,
ಸೊ ಬೇರೆ ಬೇರೆ ಭಾಷೆಗೂ ನೀವೇ ಡಬ್ ಮಾಡ್ತೀರಾ ಹೆಂಗೆ ಅಂತ?
ಇಲ್ಲ ಮೇಡಮ್, ಕನ್ನಡ ಮಾತ್ರ. ನನಗೆ ಬರೋದೊಂದೇ ಕನ್ನಡ. ಸೊ ಕನ್ನಡ ಮಾತ್ರ ಅಡಾಪ್ಟ್ ಮಾಡೋದು.
Okay sir, thank you.
Okay, any more questions ಅಥವಾ should we? ಯಾ, ಇಲ್ಲಿ.
ಕೊಡು ಮೈಕ್ ಕೊಡಲ್ಲಿ.
ಪ್ರೇಮ್ ಸರ್, ಯಶವಂತ್ ಅಂತ ಫಿಲ್ಮ್ ಇಂದ.
ಎಸ್ ಮಾ
ಸರ್, ಈಗ ಆಮ್ಸ್ಟರ್ಡಾಮ್ ನಲ್ಲಿ ಶೂಟ್ ಮಾಡಬೇಕು ಅಂತ ಹೇಳಿದ್ರಿ, ಅಂಡ್ ಇದು ರೆಟ್ರೋ. ಸೊ ಅಲ್ಲಿನ ಒಂದು ವಾತಾವರಣಕ್ಕೆ ರೆಟ್ರೋ ಹೆಂಗೆ ಫೀಲ್ ಕೊಡುತ್ತೆ ಅಂತ?
ಮಗನೇ, ಅದು ರೆಟ್ರೋನೇ ಅದು. ಆ ದೇಶ ಅಲ್ಲಿ ಹೋಗಿ ನೋಡಿದಾಗ ನಿನಗೆ ಫುಲ್ ಫ್ಲವರು ಮತ್ತು ರೆಟ್ರೋನೇ ಓಲ್ಡು ಅದು. ಇನ್ನೂ ನಮ್ಮದು ಸೆವೆಂಟಿ ಫೈವ್, ಅದು ಇನ್ನೂ ಹಳೆ ಓಲ್ಡ್ ಕಂದ. ಸಿಟಿ ಆಗಲಿ, ಜಾಗಗಳಾಗಲಿ ತುಂಬ ಓಲ್ಡ್ ಇದೆ ನಮ್ಗೆ. ಅದಕ್ಕೆ ಆ ಜಾಗ ಹುಡುಕಿದ್ದೀನಿ. ಆ ಜಾಗ ಹುಡುಕಿ ಮ್ಯಾಚ್ ಮಾಡಿ ಮಾಡ್ತಾ ಇದ್ದೀನಿ ಕಂದ. ಸರಿ, ಮ್ಯಾಚ್ ಆಗುತ್ತೆ ಪಕ್ಕ. ಆ ಜಾಗ ಹೋಗಿ ನೋಡ್ಕೊಂಬಂದ್ವಿ ಮಗ, ಒಂದು ವಾರ ನಾನು, ನಮ್ಮ ಕ್ಯಾಮ್ರಾಮನ್ನು ಸುಪ್ರೀತ್ ಅವರು ಎಲ್ಲ ಹೋಗಿ ನೋಡ್ಕೊಂಬಂದ್ವಿ. ಚೆನ್ನಾಗಿ ಮ್ಯಾಚ್ ಆಗುತ್ತೆ ಕಂದ.
Super sir.
And any any ಯಾರಾದ್ರೂ ಎನಿಥಿಂಗ್ಸ್? ಎಸ್, ಹೇಳ ಮಗನೇ,
ಯಾ, I think ಇನ್ನೊಂದು ಲಾಸ್ಟ್ ಕ್ವೆಶನ್ ಮಾಡೋಣ. Yes ma'am, yes.
ಹೇಳಕಂದ.
Okay, ನಿಮ್ಮ ಸಿನಿಮಾದಲ್ಲಿ ಯಾವಾಗಲೂ ತಾಯಿ ಸೆಂಟಿಮೆಂಟ್ ಇರುತ್ತೆ. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಹೌದು ಹೌದು, ಈ ಎಮೋಷನ್ಸ್ ಇದ್ದೇ ಇರ್ಕಂದ, ಒಂದೇ ತರ ಎಮೋಷನ್ಸ್ ಅಂತೂ ಮಾಡೋಕ್ಕಾಗಲ್ಲ. ಇದರಲ್ಲಿ ಧ್ರುವರ್ನ ನೋಡಿದ ತಕ್ಷಣ ಖಂಡಿತವಾಗ್ಲೂ ಅವರ, ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಜೋಗಿ ಟೈಮಲ್ಲಿ ಗೀತಕ್ಕ ಯಾವಾಗಲೂ ಹೇಳೋರು, ಸಿನಿಮಾ ನೋಡ್ ನೋಡಿರ್ಲಿಲ್ಲ ಅವ್ರಿಗೆ. ಒಂದ್ಸರಿ ಕಪಾಲಿ ಥಿಯೇಟ್ರಿಗೆ ಬಂದಾಗ ಬಂದು ಅವರು ಸಿನಿಮಾ ಥಿಯೇಟ್ರಿಗೆ ನೋಡ್ಕೊಂಡು ಸಿನಿಮಾ ರಿಲೀಸ್ ಆದಾಗ ನೋಡ್ಕೊ ಹೊರಗಡೆ ಬಂದು ಹಾಕಿದ್ರೆ ಅಕ್ಕ ಹೇಳಿದ್ರು ನನಗೆ, ಅಣ್ಣನ್ನ ನೋಡೋಕೆ ಆಗ್ತಾ ಇಲ್ಲ ಪ್ರೇಮ್, ನನ್ಗೆ ಮನೇಲಿ ಬಂದ್ರು ಹಂಗೆ ಕಾಣ್ತಾರೆ, ಅದು ಯಪ್ಪ ಎಷ್ಟು ಇದು ಅಂತ. ಅಂದ್ರೆ ಆ ಥರ ನನಗೆ ಧ್ರುವ ನೋಡಿದಾಗ ಹಂಗೆ ಅನ್ಸ್ಬಿಡುತ್ತೆ ನಿಮಗೆ ಕೊನ್ಕೊನೆಯಲ್ಲಿ ಲಾಸ್ಟ್ ಲಾಸ್ಟಲ್ಲಿ ಅಷ್ಟು ಎಮೋಷನ್ ಇದೆ. ಸೊ ಕಾಳಿದಾಸ ಅಷ್ಟು ಅದ್ಭುತವಾಗಿ ಕಾಣ್ತಾನೆ, ಅಷ್ಟು ಎಮೋಷನ್ಸ್ ಅವನ ಮೇಲೆ ಪ್ಲೇ ಮಾಡಿದ್ದೀವಿ ನಾವು ಕಾಳಿದಾಸನ ಮೇಲೆ. ಸೊ ಅದನ್ನಂತೂ ಹೇಳ್ತೀನಿ ನಾನು, ಓಕೆನಾ?
Okay,
and ಆವಾಗಲೇ ಹೇಳ್ದಂಗೆ ಮನಂ ಗೋಪಾಲಕೃಷ್ಣ ಅವರು ತೀರೋಗಿದ್ರು, ಅದನ್ನು ಇದನ್ನು ಮಾಡಿದ್ವಿ. ಆ್ಯಂಡ್ ಅವ್ರಿಗೆ ಇಲ್ಲಿಂದನೇ ಶ್ರದ್ಧಾಂಜಲಿ ಸಲ್ ಸಲ್ಲಿಸಿದ್ದೀವಿ. ಆ್ಯಂಡ್ ಫಸ್ಟ್ ಸಾಂಗ್ ತುಂಬ ದೊಡ್ಡದಾಗಿ ಹಿಟ್ ಮಾಡಿದ್ರಿ. ಆ್ಯಂಡ್ ಸೆಕೆಂಡ್ ಸಾಂಗ್ ರಿಲೀಸ್ ಆಗಿದೆ. ಆ್ಯಂಡ್ ಶೂಟಿಂಗ್ ನೆಕ್ಸ್ಟ್ ಮಂತ್ ಆಗುತ್ತೆ, ಆಗಸ್ಟ್ಗೆ ಪಿಕ್ಚರ್ ರಿಲೀಸ್ ಆಗುತ್ತೆ. And thank you so much ನೀವೆಲ್ಲ ಬಂದಿದ್ದು, ಯಾರ್ದು ಏನು ತೊಂದರೆ ಇಲ್ಲ ಅನ್ಕೊಂತೀನಿ. Thank you so much. And ನಾಳೆ ಫಾರ್ಟಿ ಫೈವ್ ಟೀಸರ್ ಲಾಂಚ್ ಆಗುತ್ತೆ ನಮ್ಮ ಇದೊಂದು, ಯಾಕೆಂದರೆ ಹೌದು ನಾಳೆ Teaser launch ಆಗುತ್ತೆ forty five.
yes.
And all the best ಮಗನೇ. ಸೊ ಯಾಕೆಂದರೆ ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಒಂದು ಸೆಕೆಂಡ್ರಿ, ಎ ಸಿಲೇ ಕುತ್ಕೊಂಡು ಟನ್ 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 ಅಣ್ಣ ಅಣ್ಣ ಅನ್ನುವ, ಈಗ ಹಂಗಲ್ಲ, ಈಗ ಹೊರಗಡೆ ಬಂದವನೇ ಅಣ್ಣ, ಗೊತ್ತಾಯ್ತದೆ ಡೈರೆಕ್ಟರ್ ಏನು ಅಂತ. So <laughs> all the best, all the very best ಮಗನೇ ಫಾರ್ಟಿ ಫೈವ್ಗೂ. And thank you so much, thank you ಎಲ್ಲರಿಗೂ, thank you so much.
Thank you Prem sir. But I think to end this no ಇದನ್ನ ಕಾರ್ಯಕ್ರಮ ಎಂಡ್ ಮಾಡಬೇಕಾಗಿರೋದು, ಆಕ್ಚುಲಿ ಮಾತೇ ಆಡಿಲ್ಲ ನಮ್ಮ Supreeth sir. It's very important, ನೀವು ಬಂದು ದಯವಿಟ್ಟು ಮಾತಾಡಬೇಕು. ಯಾಕಂದ್ರೆ ನಮ್ಮ ಕೆ ಡಿ ಚಿತ್ರ ಒಂದು ದೊಡ್ಡ ಕನಸು, ಆ ಗ್ರ್ಯಾಂಡಿಯರ್ನೆಸ್ಗೆ, ಆ ಕನಸಿಗೆ ಒಂದು ದೊಡ್ಡ ಶಕ್ತಿ ಆಗಿರೋದು ವೆಂಕಟ್ ನಾರಾಯಣ್ ಸರ್, ನಮ್ಮ ಕೆ ವಿ ಎನ್ ಸಂಸ್ಥೆ. ಅದಕ್ಕೆ ನೆರಳಾಗಿರೋದು ನಮ್ಮ ಸುಪ್ರೀತ್ ಸರ್ ಅವರು. So Supreeth sir, few words on behalf of K V N ಹಾಗೂ ವೆಂಕಟ್ ನಾರಾಯಣ್ ಸರ್.
ಎಲ್ರಿಗೂ ನಮಸ್ತೆ. ಮ್, ಇವಾಗ ಇವತ್ತು ಎರಡನೇ ಸಾಂಗ್ ರಿಲೀಸ್ ಮಾಡಿದ್ದೀವಿ. We are about to shoot. ಇನ್ನು ಒಂದು ತಿಂಗಳಲ್ಲಿ ಶೂಟ್ ಸಹ ಮಾಡ್ತೀವಿ. ಆ, ಶ್ಯಾಮ್ ಸರ್ ಐಡಿಯಾ ಕೊಟ್ಟಿರೋ ಪ್ರಕಾರ ಆ, ಆ, ಇದು ಅದನ್ನು ಯಾರು ರೀಲ್ಸ್ ಮಾಡಿ ಕಳಿಸ್ತೀರಾ, ಆ, ಆನಂದ್ ಆಡಿಯೋಗೆ, ಪ್ರೇಮ್ ಸರ್ಗೆ, ಕೆ ವಿ ಎನ್ ಪ್ರೊಡಕ್ಷನ್ಸ್ಗೆ ಟ್ಯಾಗ್ ಮಾಡಿ. ಬೆಸ್ಟ್ ಹುಕ್ ಸ್ಟೆಪ್ನ ಸೇಮ್ ಯೂಸ್ ಮಾಡ್ತಾರೆ. ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ, thank you sir, Prem sir. Song, ಈ ಸಿನಿಮಾದಲ್ಲಿ ಆರು ಸಾಂಗ್ ಇದೆ. ಆರು ಸಾಂಗೂ ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. And thanks to Arjun Janya sir also, and thanks to the entire team, especially thanks to Dhruva sir, because ತುಂಬ ಟೈಮ್ ಕೊಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಈ ಸ್ಟೇಜಲ್ಲಿ ಕೆ ವಿ ಎನ್ ಸರ್ನ ಮಿಸ್ ಮಾಡ್ಕೊತಾ ಇದ್ದೀವಿ ಇವತ್ತು. ಸೊ
ಮೈಕ್.
ಅದನ್ನೇ ಅದನ್ನೇ ನಾನು ಅದನ್ನೇ ಇಲ್ಲಿಂದನೇ ಕೇಳ್ತೀನಿ ಕೆ ಎನ್ ಸರ್ಗೆ, ಯಾಕೆ ಬರಲಿಲ್ಲ? ಸೆಟ್ ಆಗಲ್ಲ ಹೋಗ ನನ್ಗೂ ನಿನ್ಗೂ ಏನಾರು ಆ ಥರ ಏನಾರ ಇದೆಯಾ?
ಇಲ್ಲ, ಇವತ್ತು
ನನ್ ಪ್ರೇಮ ಪ್ರೇಮ ನಾನು ಕೆ ಎನ್ ಸರ್ ಸೆಟ್ ಆಗಲ್ಲ ಅಂತ ಏನಾರ ಇದೆಯಾ?
ಹಾಗೆಲ್ಲ ಇಲ್ಲ.
ಮತ್ತೆ
ಇವತ್ತು ಮಾರ್ಚ್ ತರ್ಟಿ ಫಸ್ಟ್ ಇರೋದ್ರಿಂದ, ಇಯರ್ ಎಂಡ್ ಇರೋದ್ರಿಂದ,
ಹಾ,
ಫಿನಾನ್ಷಿಯಲ್ ಇಯರ್.
ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ.
ಹಂಗಿರ್ಲಿ, ನನ್ಗೇನೋ ಮೋಸ್ಟ್ಲಿ ನನಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ವೇನೋ, ಅದಕ್ಕೆ ಬರ್ತಾ ಇಲ್ಲ ಅನ್ಕೊಂಡೆ ನಾನು.
ಓ ಇಲ್ಲ ಪ್ರೇಮ್ ಸರ್, ಅವ್ರು ದೊಡ್ಡ ಪ್ರೊಡ್ಯೂಸರು, ಅವ್ರ ಫಿನಾನ್ಸ್ ಚೆನ್ನಾಗಿರ್ಬೇಕು, ಆಗ ನಮ್ಮ ಸಿನಿಮಾಗಳು ತಂಪಾಗಿರುತ್ತೆ.
ಹಾ ಹೌದು ಹೌದು ಹೌದು, ಆಲ್ವೇಸ್ ಅಲ್ಲ ಅಲ್ಲ ಆಲ್ವೇಸ್ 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 the ಅವ್ರ ಅವ್ರ ಬಗ್ಗೆ ಏನು ಮಾತಾಡಂಗೆ ಇಲ್ಲ. ಏನಕ್ಕೆ ಅಂದ್ರೆ ಈ ಟೇಸ್ಟ್, ಏನೋ ಟೇಸ್ಟ್ ಇರಬೇಕು ಅಂತಾರಲ್ಲ. ಈಗಾಗಲೇ ಬೆಳಗ್ಗೆ ಫೋನ್ ಮಾಡಿದ್ರು, ಯಾಕೆ ಸರ್ ಬರ್ತಾ ಇಲ್ಲ ಅಂತ ಕೇಳಿದೆ ನಾನು.
Gem of a person.
ಏನಕ್ಕೆ ಸರ್ ಬರ್ತಾ ಇಲ್ಲ? ಪ್ರೇಮ್ ಅವರೇ ಸಾಂಗ್ ನೋಡಿದೆ, ಈಗ ನಾನು ಇದ್ರಲ್ಲಿ ಯೂಟ್ಯೂಬಲ್ಲಿ ಕಳಿಸಿದ್ರು ನೋಡಿದೆ, ಭಾಳ ಚೆನ್ನಾಗಿದೆ ಅಂತಂದ್ರು. ಆಮೇಲೆ ಹಾಗೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಹೇಳಿ ಅದನ್ನ ಅಂದೆ, ಬೇಡ ಬೇಡ ನೀವೆಲ್ಲ ಇದ್ದೀರಾ ಮಾಡಿ ಪ್ರೇಮ್ ಅವರೇ ಹಂಗೆ. ಆದರೂ ಸೆಟ್ ಆಯ್ತಾ ನನಗೂ ಅದಕ್ಕೂ.
ಖಂಡಿತ.
So we are missing him. Next event teaser ಲಾಂಚಲ್ಲಿ ಏನು ಮಾಡ್ತಿದ್ದೀವಿ ಅದಕ್ಕೆ ಖಂಡಿತವಾಗ್ಲೂ ಬರ್ತಾರೆ without fail. Thank you, thanks to everyone. ಎಲ್ಲ ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ thank you, thanks a lot.
Thank you so much ಎಲ್ಲರಿಗೂ, ನಮ್ಮ ಮೈದಂಗೆ, ಧ್ರುವನ್ಗೆ, ಮತ್ತೆ ರೀಷ್ಮಂಗೆ, ಮತ್ತೆ ನಮ್ಮ ಶ್ಯಾಮಣ್ಣಂಗೆ, ಆನಂದಣ್ಣಂಗೆ, ಎಲ್ಲರಿಗೂ.
Thank you Venkat Narayan sir for support.
ನಿಮಗೆಲ್ಲ ಏನು ಹೇಳಲ್ಲ. Thank you so much.